Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ರೇಖೆಗಳು ಮತ್ತು ಕೋನಗಳು. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 11, 12, 13 ಮತ್ತು 14ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪೇಜ್ ನಂಬರ್ 13 ಮತ್ತು 14ರಲ್ಲಿ ಕಂಡುಹಿಡಿಯಿರಿ ಎಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದಾಗಿ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ರಿಹಾನ್ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಿದನು. ಅವನು ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲನು? ಇದು ಒಂದು ಪ್ರಶ್ನೆಯಾಗಿದೆ. ಇನ್ನೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಶೀತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿದಳು. ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ವಿಭಿನ್ನ ರೇಖೆಗಳನ್ನು ಅವಳು ಎಳೆಯಬಲ್ಲಳು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ರಿಹಾನ್ ಎಂಬುವವನು ಒಂದು ಬಿಂದುವನ್ನು ಮಾತ್ರ ಉಪಯೋಗಿಸಿ ಆ ಬಿಂದುವಿನ ಮೂಲಕ ರೇಖೆಗಳು ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಹುದು ಎಂದು ಈಗ ನಾವು ನೋಡೋಣ. ಇಲ್ಲಿ ನಾವು ಉತ್ತರದಲ್ಲಿ ರಿಹಾನ್ ಎಳೆದ ಗೆರೆಗಳನ್ನು ತೋರಿಸಿದ್ದೇವೆ. ಒಂದು ಬಿಂದುವಿನ ಮೂಲಕ ಇಲ್ಲಿ ಅನೇಕ ರೇಖೆಗಳು ಹಾದು ಹೋಗುತ್ತಿವೆ. ಈಗ ನಾವು ಉತ್ತರದಲ್ಲಿ ರಿಹಾನ್ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಿ ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅನಂತ ರೇಖೆಗಳನ್ನು ಎಳೆಯಬಲ್ಲನು. ಇಲ್ಲಿ ಒಂದು ಬಿಂದುವಿನ ಮೂಲಕ ನಾವು ಅನಂತ ರೇಖೆಗಳನ್ನು ಎಳೆಯಬಹುದಾದರೆ, ಅಂದರೆ ಸಂಖ್ಯೆ ಇಲ್ಲದಷ್ಟು ರೇಖೆಗಳು ಎಂದು ಅರ್ಥ. ಈಗ ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಶೀತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿದ್ದಾಳೆ. ಇಲ್ಲಿ ಶೀತಲ್ ಎಳೆದ ಒಂದೇ ಗೆರೆ ಎಂದು ನಾವು ತೋರಿಸಿದ್ದೇವೆ. ಎರಡು ಬಿಂದುವಿದೆ ಮತ್ತು ಆ ಎರಡು ಬಿಂದುಗಳ ಮೂಲಕ ಎಳೆಯಲಾದ ಗೆರೆ ಒಂದೇ ಆಗಿದೆ. ಆದ್ದರಿಂದ ಉತ್ತರದಲ್ಲಿ ಶೀತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿ ಎರಡು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದೇ ಗೆರೆಯನ್ನು ಎಳೆಯಬಲ್ಲಳು ಎಂದು ಬರೆಯಬೇಕು. ಏಕೆಂದರೆ ಇಲ್ಲಿ ಎರಡು ಬಿಂದುವಿನ ಮೂಲಕ ನಾವು ಒಂದೇ ಒಂದು ಗೆರೆಯನ್ನು ಎಳೆಯಬಹುದಾಗಿದೆ. ಪ್ರಶ್ನೆ ನಂಬರ್ 2, ಚಿತ್ರ 2.4ರಲ್ಲಿ ರೇಖಾಖಂಡಗಳನ್ನು ಹೆಸರಿಸಿ. ಗುರುತಿಸಲಾದ 5 ಬಿಂದುಗಳಲ್ಲಿ ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲಿದೆ, ಯಾವ ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿವೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಗುರುತಿಸಿರುವಂತಹ ಬಿಂದುಗಳು ಎಲ್, ಎಂ, ಪಿ, ಕ್ಯೂ ಮತ್ತು ಆರ್ಗಳು. ಈಗ ನೀವು ನೋಡಬಹುದು ಎಲ್ ಮತ್ತು ಆರ್ಗಳು ರೇಖೆಯ ಒಂದೇ ತುದಿಯಲ್ಲಿವೆ, ಅಂದರೆ ಒಂದು ರೇಖಾಖಂಡದ ಮೇಲಿದೆ ಎಂದು ಅರ್ಥ. ಇಲ್ಲಿ ಉಳಿದ ಎಂ, ಪಿ ಮತ್ತು ಕ್ಯೂ ಬಿಂದುಗಳು ಎರಡು ಬಾಹುಗಳ ಮೇಲೆ ಇವೆ, ಅಂದರೆ ಎಲ್, ಎಂ ಮತ್ತು ಎಂ ಪಿ ಬಾಹುವಿನ ಮೇಲೆ ಎಂ ಇದೆ. ಮತ್ತು ಇಲ್ಲಿ ಪಿ ಅನ್ನು ನೋಡುವಾಗ ಎಂ ಪಿ ಮತ್ತು ಪಿ ಕ್ಯೂ ಬಾಹುಗಳ ಮೇಲೆ ಪಿ ಇದೆ. ಕ್ಯೂ ಬಿಂದುವು ಪಿ ಕ್ಯೂ ಮತ್ತು ಕ್ಯೂ ಆರ್ ಬಾಹುಗಳ ಮೇಲಿದೆ. ಇವು ಎರಡೆರಡು ರೇಖಾಖಂಡಗಳ ಮೇಲಿದ್ದಾವೆ. ಆದ್ದರಿಂದ ಇವುಗಳನ್ನು ಎರಡು ರೇಖಾಖಂಡಗಳ ಮೇಲಿರುವ ಬಿಂದುಗಳು ಎಂದು ಎಂ ಪಿ ಕ್ಯೂ ಬಿಂದುಗಳನ್ನು ಗುರುತಿಸಬೇಕು. ಈಗ ನಾವು ಉತ್ತರದಲ್ಲಿ ಬರೆಯೋಣ.
ಒಂದು ರೇಖಾಖಂಡದ ಮೇಲಿರುವ ಬಿಂದುಗಳು, ಇಲ್ಲಿ ಒಂದೇ ರೇಖಾಖಂಡವನ್ನು ಹೊಂದಿರುವಂತಹ ಬಿಂದುಗಳು ಎಲ್ ಮತ್ತು ಆರ್ಗಳಾಗಿದ್ದಾವೆ. ಏಕೆಂದರೆ ಇವು ರೇಖಾಖಂಡದ ತುದಿಯಲ್ಲಿರುವಂತಹ ಬಿಂದುಗಳು ಒಂದೇ ಒಂದು ರೇಖಾಖಂಡದ ಮೇಲಿವೆ. ಆದ್ದರಿಂದ ಇಲ್ಲಿ ನಾವು ಒಂದು ರೇಖಾಖಂಡದ ಮೇಲಿರುವ ಬಿಂದುಗಳು ಎಲ್ ಮತ್ತು ಆರ್, ರೇಖಾಖಂಡಗಳು LM ಮತ್ತು QR ಎಂದು ಬರೆದಿದ್ದೇವೆ. ಎರಡು ರೇಖಾಖಂಡದ ಮೇಲಿರುವ ಬಿಂದುಗಳು MP ಮತ್ತು Q. ಇಲ್ಲಿ ರೇಖಾಖಂಡಗಳು LM ಮತ್ತು MP ಎಂದು ಹೇಳಿದ್ದೇವೆ. ಅಂದರೆ ಇಲ್ಲಿ LM ಮತ್ತು MP ಖಂಡಗಳ ಮೇಲಿರುವ ಬಿಂದು M ಆಗಿದೆ. MP ಮತ್ತು PQ ರೇಖಾಖಂಡಗಳ ಮೇಲಿರುವ ಬಿಂದು P ಆಗಿದೆ ಮತ್ತು ಇಲ್ಲಿ PQ ಮತ್ತು QR ರೇಖಾಖಂಡಗಳ ಮೇಲೆ Q ಬಿಂದುವಿದೆ. ಆದ್ದರಿಂದ ಈ ಮೂರು ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿರುವ ಬಿಂದುಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 3, ಚಿತ್ರ 2.5ರಲ್ಲಿ ತೋರಿಸಿರುವ ಕಿರಣಗಳನ್ನು ಹೆಸರಿಸಿ. ಪ್ರತಿ ಕಿರಣದ ಆರಂಭದ ಬಿಂದು T ಆಗಿದೆಯೇ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಈಗ ನಾವು ಚಿತ್ರದಲ್ಲಿ ತೋರಿಸಿರುವ ಕಿರಣಗಳನ್ನು ಗುರುತಿಸೋಣ. ಕಿರಣಗಳು ಎಂದರೆ ಇಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಚಲಿಸುತ್ತಿರುವಂತಹ ರೇಖೆಗಳು. ಇಲ್ಲಿ ಮೊದಲನೆಯದಾಗಿ ಮೊದಲನೇ ಕಿರಣ T ಮತ್ತು ಎ ನಾವು ಗುರುತಿಸಿದ್ದೇವೆ. ಬಾಣದ ಗುರುತನ್ನು ತೋರಿಸಿರುವಂತಹ ಗೆರೆಯನ್ನು ನಾವು ಕಿರಣಗಳು ಎಂದು ಗುರುತಿಸಬೇಕು. ಇಲ್ಲಿ T ಮತ್ತು ಎ ರೇಖೆ ಒಂದು ಕಿರಣವಾಗಿದೆ, TA ಎಂದು ಬರೆಯಬೇಕು. ನಂತರ T ಮತ್ತು N ಇದು ಕೂಡ ಒಂದು ಕಿರಣವಾಗಿದೆ ಮತ್ತು ನಂತರದ ಕಿರಣ T ಮತ್ತು B ಇದು ಕೂಡ ಒಂದು ಕಿರಣವಾಗಿದೆ. ಆದ್ದರಿಂದ ಇಲ್ಲಿ ನಾವು ಮೂರು ಕಿರಣಗಳನ್ನು ಹೆಸರಿಸಬೇಕು. TA, TN ಮತ್ತು TB ಇವು ಮೂರು ಕಿರಣಗಳಾಗಿದ್ದಾವೆ. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಕೇಳಲಾಗಿದೆ, ಪ್ರತಿ ಕಿರಣದ ಆರಂಭದ ಬಿಂದು T ಆಗಿದೆಯೇ ಎಂದು ಕೇಳುತ್ತಿದ್ದಾರೆ. ಹೌದು, ಇಲ್ಲಿ ಪ್ರತಿ ಕಿರಣದ ಆರಂಭದ ಬಿಂದು T ಆಗಿದೆ. ಇಲ್ಲಿ ಎಲ್ಲ ಬಿಂದುಗಳು T ಇಂದ ಪ್ರಾರಂಭವಾಗುತ್ತಿದ್ದಾವೆ. ಆದ್ದರಿಂದ ಪ್ರತಿ ಕಿರಣದ ಆರಂಭದ ಬಿಂದು ಕೂಡ ಇಲ್ಲಿ T ಆಗಿದೆ. ಪ್ರಶ್ನೆ ನಂಬರ್ 4, ಮುಂದಿನವುಗಳಲ್ಲಿ ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ಬರೆದು ಹೆಸರಿಸಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ನಾವು ಕರಡು ಚಿತ್ರವನ್ನು ಬರೆದು ಹೆಸರಿಸಬೇಕು. ಮೊದಲನೇ ಪ್ರಶ್ನೆ ಎ, OP ಮತ್ತು OQಗಳು O ಬಿಂದುವಿನಲ್ಲಿ ಸಂಧಿಸುತ್ತವೆ. ಬಿ, XY ಮತ್ತು PQಗಳು M ಬಿಂದುವಿನಲ್ಲಿ ಛೇದಿಸುತ್ತವೆ. ಸಿ, L ರೇಖೆಯು E ಮತ್ತು F ಬಿಂದುಗಳನ್ನು ಹೊಂದಿದೆ, ಆದರೆ D ಬಿಂದುವನ್ನು ಹೊಂದಿಲ್ಲ. ಡಿ ಪ್ರಶ್ನೆ, P ಬಿಂದು ABಯ ಮೇಲಿದೆ. ಇವೆಲ್ಲಕ್ಕೂ ನಾವು ಈಗ ಕರಡು ಚಿತ್ರಗಳನ್ನು ರಚಿಸಬೇಕಾಗಿದೆ. ಮೊದಲನೆಯದಾಗಿ ಉತ್ತರ ಎ ಪ್ರಶ್ನೆಗೆ ನಾವು ಉತ್ತರಿಸೋಣ. OP ಮತ್ತು OQಗಳು Oನಲ್ಲಿ ಸಂಧಿಸುತ್ತಿವೆ. ಈಗ ನಾವು ಇಲ್ಲಿ ಎರಡು ಗೆರೆಗಳನ್ನು ತೆಗೆದುಕೊಳ್ಳಬೇಕು ಅಥವಾ ಎರಡು ರೇಖೆಗಳನ್ನು ತೆಗೆದುಕೊಳ್ಳಬೇಕು. OP ಮತ್ತು OQಗಳು ಎರಡು ರೇಖೆಗಳಾಗಿದ್ದಾವೆ. ನೀವು ಎ ಚಿತ್ರದಲ್ಲಿ ನೋಡಬಹುದು. OP ಮತ್ತು OQ ಎಂಬ ಎರಡು ಗೆರೆಗಳನ್ನು ಎಳೆದು ಅವುಗಳನ್ನು O ಬಿಂದುವಿನಲ್ಲಿ ಸಂಧಿಸುವಂತೆ ಮಾಡಲಾಗಿದೆ. ಈ ಎರಡು ರೇಖೆಗಳು O ಬಿಂದುವಿನಲ್ಲಿ ಸಂಧಿಸುತ್ತಿವೆ. ನೀವು ಈ ರೀತಿಯ ಕರಡು ಚಿತ್ರವನ್ನು ಇಲ್ಲಿ ರಚಿಸಬೇಕಾಗಿದೆ.
ಬಿ ಪ್ರಶ್ನೆ, XY ಮತ್ತು PQಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತವೆ. ಇಲ್ಲಿ ಈ ಎರಡು ರೇಖೆಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತಿದ್ದಾವೆ. ಈಗ ಇಲ್ಲಿ ನಾವು ಬಿ ಚಿತ್ರದಲ್ಲಿ ನೋಡಿ, ಎಕ್ಸ್ ಮತ್ತು ವೈ, ಕ್ಯೂ ಮತ್ತು ಪಿ ರೇಖೆಗಳು ಎಂ ಬಿಂದುವಿನಲ್ಲಿ ಛೇದಿಸುವಂತೆ ಚಿತ್ರೀಕರಿಸಲಾಗಿದೆ. ಪ್ರಶ್ನೆ ಸಿ, ಎಲ್ ರೇಖೆಯು ಇ ಎಫ್ ಬಿಂದುಗಳನ್ನು ಹೊಂದಿದೆ, ಆದರೆ ಡಿ ಬಿಂದುವನ್ನು ಹೊಂದಿಲ್ಲ. ಚಿತ್ರ ಸಿ ಅನ್ನು ಗಮನಿಸಿ. ಇಲ್ಲಿ ಎಲ್ ರೇಖೆಯ ಮೇಲೆ ನಾವು ಇ ಮತ್ತು ಎಫ್ ಬಿಂದುಗಳನ್ನು ಗುರುತಿಸಿದ್ದೇವೆ. ಇಲ್ಲಿ ಡಿ ಬಿಂದುವನ್ನು ಹೊಂದಿಲ್ಲ ಎಂದು ಹೇಳಲಾಗಿದೆ. ಡಿ ಬಿಂದುವನ್ನು ನಾವು ಆ ರೇಖೆಯ ಮೇಲೆ ಗುರುತಿಸುವಂತಿಲ್ಲ. ಡಿ ಬಿಂದುವನ್ನು ಆ ರೇಖೆಯ ಹೊರಬದಿಯಲ್ಲಿ ನಾವು ಗುರುತಿಸಬೇಕು. ಆದ್ದರಿಂದ ಇ ಎಫ್ಗಳನ್ನು ಎಲ್ ರೇಖೆಯ ಮೇಲೆ ಬರೆದು ಡಿ ಬಿಂದುವನ್ನು ಆ ಗೆರೆಯ ನಂತರದಲ್ಲಿ ಬರೆದಿದ್ದೇವೆ. ಈಗ ನಾವು ಡಿ ಪ್ರಶ್ನೆ ನೋಡೋಣ. ಪಿ ಬಿಂದು ಎ ಬಿಯ ಮೇಲಿದೆ. ಈಗ ನಾವು ಎ ಬಿ ಎನ್ನುವ ಒಂದು ರೇಖೆಯನ್ನು ಎಳೆದು ಅದರ ಮೇಲೆ ಪಿ ಬಿಂದುವನ್ನು ಗುರುತಿಸಬೇಕಾಗಿದೆ. ಡಿ ಚಿತ್ರ ನೋಡಿ, ಇಲ್ಲಿ ಎ ಬಿ ಎನ್ನುವ ಒಂದು ರೇಖೆಯನ್ನು ಎಳೆದಿದ್ದೇವೆ. ಪಿ ಬಿಂದುವನ್ನು ಎ ಬಿ ರೇಖೆಯ ಮೇಲೆ ಗುರುತಿಸಲಾಗಿದೆ. ಇದು ಡಿ ಪ್ರಶ್ನೆಯ ಕರಡು ಚಿತ್ರ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಂಬರ್ 5, ಚಿತ್ರ 2.6ರಲ್ಲಿ ಮುಂದಿನವುಗಳನ್ನು ಹೆಸರಿಸಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೇಳಲಾಗಿದೆ. ಚಿತ್ರ 2.6 ಗಮನಿಸಿ. ಮೊದಲನೆಯದಾಗಿ ಇಲ್ಲಿ ನಾವು 5 ಬಿಂದುಗಳನ್ನು ಗುರುತಿಸಬೇಕು. ಎ 5 ಬಿಂದುಗಳು. ಇಲ್ಲಿ ನಾವು ಬಿಂದುಗಳಿರುವ ಎಲ್ಲ ಅಕ್ಷರಗಳನ್ನು ಬರೆಯಬೇಕಾಗಿದೆ. ಮೊದಲನೆಯದಾಗಿ ಓ, ಓ ಬಿಂದು, ಬಿ, ಸಿ, ಡಿ ಮತ್ತು ಇಗಳು ಇವು 5 ಬಿಂದುಗಳಾಗಿದ್ದಾವೆ. ಎರಡನೇ ಪ್ರಶ್ನೆ ಒಂದು ರೇಖೆ ಎಂದು ಕೇಳಿದ್ದಾರೆ. ಇಲ್ಲಿ ನಾವು 4 ಉದಾಹರಣೆಗಳನ್ನು ಕೊಟ್ಟಿದ್ದೇವೆ. ಇಲ್ಲಿ ಯಾವ ರೇಖೆಯನ್ನು ಬೇಕಾದರೂ ಹೆಸರಿಸಬಹುದು. DE, EO, OB, DB ಇತ್ಯಾದಿಗಳು ಎಂದು ಕೊಡಲಾಗಿದೆ. ಇಲ್ಲಿ ಇವು ರೇಖೆಗಳಾಗಿದ್ದಾವೆ. ಪ್ರಶ್ನೆ ಸಿ, 4 ಕಿರಣಗಳು. ಕಿರಣಗಳನ್ನು ಗುರುತಿಸುವಾಗ ಬಾಣದ ಗುರುತು ಹೊಂದಿರುವ ರೇಖೆಗಳನ್ನು ನೀವು ನೋಡಬೇಕು. ಮೊದಲನೆಯದಾಗಿ OB, OD, OC, OE ಇವು 4 ಕಿರಣಗಳಾಗಿದ್ದಾವೆ. ಡಿ ಪ್ರಶ್ನೆ 5 ರೇಖಾಖಂಡಗಳು ಎಂದು ಕೊಡಲಾಗಿದೆ. ಇಲ್ಲಿ 5 ರೇಖಾಖಂಡಗಳನ್ನು ನಾವು ಗುರುತಿಸೋಣ. ರೇಖಾಖಂಡಗಳು DE, DO, EO, OB, EB ಇತ್ಯಾದಿಗಳು ಎಂದು ಬರೆದಿದ್ದೇವೆ. ನೀವು ಬೇರೆ ರೇಖಾಖಂಡಗಳನ್ನು ಬೇಕಾದರೂ ಇಲ್ಲಿ ಹೆಸರಿಸಬಹುದಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ 6. ಇಲ್ಲಿ ಒಂದು ಕಿರಣ OA ಇದೆ. ಇದು O ನಲ್ಲಿ ಆರಂಭವಾಗಿ ಎ ಬಿಂದುವಿನ ಮೂಲಕ ಹಾದು ಹೋಗುತ್ತದೆ. ಇದು ಬಿ ಬಿಂದುವಿನ ಮೂಲಕವೂ ಹಾದು ಹೋಗುತ್ತದೆ. ಇಲ್ಲಿ ಎ ಮತ್ತು ಬಿ ಎಂದು ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲನೆಯದಾಗಿ ಎ ಪ್ರಶ್ನೆ, ನೀವು ಇದನ್ನು OB ಎಂದು ಹೆಸರಿಸಬಹುದೇ, ಏಕೆ ಎಂದು. ನಂತರ ಬಿ ಪ್ರಶ್ನೆಯಲ್ಲಿ ನಾವು OA ಅನ್ನು AO ಎಂದು ಬರೆಯಬಹುದೇ, ಏಕೆ ಅಥವಾ ಏಕೆ ಅಲ್ಲ ಎಂದು ಕೇಳಲಾಗಿದೆ. ಇಲ್ಲಿ ನಾವು ಈಗ ಈ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನೀವು ಚಿತ್ರ 2.7ರಲ್ಲಿ ಗಮನಿಸಬಹುದು. ಇಲ್ಲಿ OA ಮತ್ತು OBಗಳನ್ನು ಕಿರಣಗಳಾಗಿ ಗುರುತಿಸಿದ್ದಾರೆ.
ಈಗ ಮೊದಲನೇ ಪ್ರಶ್ನೆಯಲ್ಲಿ ನೀವು ಇದನ್ನು OB ಎಂದು ಹೆಸರಿಸಬಹುದೇ ಎಂದು ಕೇಳಲಾಗಿದೆ. ಇಲ್ಲಿ ಆರಂಭಿಕ ಬಿಂದು O ಆಗಿದೆ ಮತ್ತು ಅಂತಿಮ ಬಿಂದು B ಮತ್ತು ಎಗಳಾಗಿದ್ದಾವೆ. ಇದು ಒಂದೇ ರೇಖೆಯ ಮೇಲಿರುವ ಕಿರಣಗಳಾದ್ದರಿಂದ ನಾವು OB ಎಂದು ಕೂಡ ಈ ಕಿರಣವನ್ನು ಹೆಸರಿಸಬಹುದು. ಈಗ ನಾವು ಉತ್ತರ ನೋಡೋಣ. ಹೌದು, ನಾವು ಇದನ್ನು OB ಎಂದು ಹೆಸರಿಸಬಹುದು, ಏಕೆಂದರೆ ಒಂದು ಆರಂಭಿಕ ಬಿಂದು O ಮತ್ತು ಕಿರಣದ ಪಥದಲ್ಲಿರುವ ಬಿಂದು B ಆಗಿದೆ. ಆದ್ದರಿಂದ ನಾವು ಕಿರಣವನ್ನು OB ಎಂದು ಹೆಸರಿಸಬಹುದು. ಇಲ್ಲಿ ಎ ಪ್ರಶ್ನೆಗೆ ನಾವು ಉತ್ತರಿಸಿದ್ದೇವೆ. ಬಿ ಪ್ರಶ್ನೆ ನೋಡೋಣ. ನಾವು OA ಅನ್ನು AO ಎಂದು ಬರೆಯಬಹುದೇ, ಏಕೆ ಅಥವಾ ಏಕೆ ಅಲ್ಲ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಕಿರಣಗಳನ್ನು ಹೆಸರಿಸುವಾಗ ಆರಂಭದ ಬಿಂದುವಿಂದಲೇ ಹೆಸರಿಸಬೇಕು. ಇಲ್ಲಿ ಆರಂಭದ ಬಿಂದು O ಆಗಿದೆ. ಆದ್ದರಿಂದ ನಾವು Oದಿಂದಲೇ ಬಿಂದುವನ್ನು ಹೆಸರಿಸಲು ಪ್ರಾರಂಭಿಸಬೇಕಾಗಿದೆ. ಅಂದರೆ Oನಿಂದಲೇ ನಾವು ಕಿರಣವನ್ನು ಹೆಸರಿಸಬೇಕು. ಇಲ್ಲಿ ಉತ್ತರ ನೋಡೋಣ. ನಾವು AO ಅಂತ ಬರೆಯಲು ಸಾಧ್ಯವಿಲ್ಲ, ಏಕೆಂದರೆ ಯಾವಾಗಲೂ ಕಿರಣವನ್ನು ಸೂಚಿಸಬೇಕಾದರೆ ಆರಂಭಿಕ ಬಿಂದುವಿನಿಂದ ಕಿರಣದ ಪಥದ ದಿಕ್ಕಿನಲ್ಲಿ ಸೂಚಿಸುತ್ತೇವೆ. ಆದ್ದರಿಂದ ಇಲ್ಲಿ AO ಎಂಬುದು ಕಿರಣ ಪಥದ ವಿರುದ್ಧ ದಿಕ್ಕಿನಲ್ಲಿದೆ. ಇಲ್ಲಿ ನಾವು ಹೆಸರಿಸಲು ಸಾಧ್ಯವಿಲ್ಲ ಎಂದು ತೆಗೆದುಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು 13 ಮತ್ತು 14ನೇ ಪೇಜ್ನಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಕೋನಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುವುದು. ಈ ಪ್ರಶ್ನೆಗಳ ಮೇಲೆ ನಾವು ಪೇಜ್ ನಂಬರ್ 17 ಮತ್ತು 18ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 6ನೇ ತರಗತಿ ಗಣಿತ ಭಾಗ 1ರ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡಲು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ 6ನೇ ತರಗತಿ ಗಣಿತ ಭಾಗ 1ನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.